ಬಂಧುಗಳೇ, ಇವತ್ತು ನಿನ್ನೆ ರಾತ್ರಿ ಎರಡು ಗಂಟೆಗೆ ಸುಮಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ವಿಗ್ರಹ ಏನಿತ್ತು ಅದನ್ನ ಜಿಲ್ಲಾಧಿಕಾರಿಗಳ ಆದೇಶದಂತೆ ಅಲ್ಲಿನ ಪೊಲೀಸ್ ಇಲಾಖೆ ಸೇರಿ ಅದನ್ನ ತೆರವುಗೊಳಿಸಿದ್ದಾರೆ. ತೆರವುಗೊಳಿಸೋದಕ್ಕೆ ಮುಂದೆ ಇರುವಂತ ಅಲ್ಲಿ ಸ್ಕೂಲ್ ಕಟ್ಟಿರುವಂತ ಏನು ಕಟ್ಟಡ ಏನಿತ್ತು ಮುಂದೆ ಅದನ್ನ ಡೆಮಾಲಿಷ್ ಮಾಡಿ ಡೆಮಾಲಿಷ್ ಮಾಡಿ ಹೋಗಿ ಆ ಜೆ ಸಿ ಬಿ ಮುಖಾಂತರನೋ ಇನ್ನೊಂದು ಮುಖಾಂತರ ಅದನ್ನ ಹೋಗಿ ತೆಗೆದು ತೆರವುಗೊಳಿಸಿದ್ದಾರೆ. ಇದು ಹೇಗಿದೆ ಅಂದ್ರೆ ಯಾವುದೋ ಒಂದು ದೊಡ್ಡ ಕಾರ್ಯಾಚರಣೆ ಮಾಡೋ ತರ, ಏನೋ ಒಬ್ಬ ಉಗ್ರವಾದಿಗಳನ್ನು ಇನ್ನೊಂದನ್ನು ಹಿಡಿಯೋದಕ್ಕೋ ಇನ್ನೊಂದಕ್ಕೋ ಮಾಡೋಂಥ ಕಾರ್ಯಾಚರಣೆ ತರ ದೊಡ್ಡ ಪ್ಲಾನ್ ಮಾಡಿದ್ದಾರೆ. ಈ ತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವುದೇ ಒಂದು ದೇಶದ ಒಂದು ಸಂವಿಧಾನ ಬರೆದಿರುವಂತ ಒಬ್ಬ ವ್ಯಕ್ತಿಯ ವಿಗ್ರಹಕ್ಕೆ ಈ ರೀತಿ ಅವಮಾನ ಮಾಡ್ತಾರೆ ಅಂದ್ರೆ ಅದು ಮಾಡಿರುವಂತವ್ರು ಇಲ್ಲಿ ಅಧಿಕಾರಿಗಳು. ಎಲ್ಲೂ ಮಾಡಿಲ್ಲ, ಬಟ್ ಇಲ್ಲಿ ಮಾಡಿದ್ದಾರೆ. ಇದು ಎಷ್ಟು ಷಡ್ಯಂತ್ರ ಮಾಡಿದ್ದಾರೆ ಅಂದ್ರೆ, ಗಂಗಾ ಜಾತ್ರೆ ಅಂತ ಹೇಳ್ಬಿಟ್ಟು ಗಂಗಮ್ಮ ಒಂದು ಜಾತ್ರೆ ನಡೀತಾ ಇದೆ. ಆ ಜಾತ್ರೆಗೆ ಪೊಲೀಸು ಸೆಕ್ಯೂರಿಟಿಗಳನ್ನ ತರ್ಸ್ಕೊಳ್ತಾರೆ ತರ್ಸ್ಕೋತಾರೆ ನೋಡಿ ಎಷ್ಟು ಪ್ಲಾನ್ ಮಾಡ್ತಾರೆ, ತರ್ಸ್ಕೋತಾರೆ. ತರ್ಸ್ಕೊಂಡು ಎಲ್ರು ಅದಕ್ಕೆ ಸೆಕ್ಯೂರಿಟಿ ಬಂದಿದ್ದಾರೆ ಅನ್ಕೊಂಡಿದ್ರೆ ಇವರು ಬ್ಯಾರಿಕೇಡ್ಗಳಾಕಿ ಎರಡು ಗಂಟೆಯಲ್ಲಿ ಕಳ್ಳರ ತರ ಕಳ್ಳರ ತರ ನುಸುಳುಕೋರರ ತರ ಬ್ಯಾರಿಕೇಡ್ ಹಾಕಿ ಅಲ್ಲಿ ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಗ್ರಹ ತೆರವುಗೊಳಿಸ್ತಾರೆ. ಅಲ್ಲಿಗೆ ನಿಲ್ಲಲ್ಲ ಇವರು. ಅದ್ರ ಜೊತೆಗೆ ಕಾಲೋನಿಗಳಲ್ಲಿ ಹತ್ರ ಇರುವಂತ ವಿನೋಬ ಕಾಲೋನಿ ಆಗ್ಲಿ, ತಪ್ತೇಶ್ವರ ಕಾಲೋನಿ, ಉಳಿದ ಕಾಲೋನಿಗಳಿಗೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ನ ವಿಧಿಸಿದ್ದಾರೆ. ಇದರ ಅರ್ಥ ಏನು? ತಮ್ಮ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಗ್ರಹವನ್ನ ತೆರವುಗೊಳಿಸಿ ನೀವು ಏನು ಮಾಡ್ಕೋತೀರಾ ಅಂತ ಹೇಳ್ಬಿಟ್ಟು ಅವ್ರು ಚಾಲೆಂಜ್ ಮಾಡಿ ತೋರಿಸ್ತಾ ಇದಾರೆ. ಯಾರು ಮಾಡ್ತಾರೆ? ನೇರವಾಗಿ ಹೇಳ್ತಾ ಇದೀವಿ, ಎಂ ಸಿ ಸುಧಾಕರ್ ಅವರೇ ಇದು ಮಾಡ್ತಿರುವಂತದ್ದು. ಕೋರ್ಟಿನ ಆದೇಶ ಬೇರೆ ಇದೆ. ಕೋರ್ಟಿನ ಆದೇಶ ಇರೋದು ಅವ್ರಿಗೆ ಗೊತ್ತಾಗ್ಲಿ. ಡಿ ಸಿ ಮಾನ್ಯ ಮಿಸ್ಟರ್ ಡಿ ಸಿ ರವೀಂದ್ರ ಅವರೇ, ನೀವಿವತ್ತು ಮಾಡಿರೋದು ಕೋರ್ಟಿನ ಆದೇಶವನ್ನ ಆದೇಶವನ್ನ ಪಾಲನೆ ಮಾಡಿರೋದಲ್ಲ, ಆದೇಶವನ್ನ ನೀವು ಮಿಸ್ಇಂಟರ್ಪ್ರೇಟ್ ಮಾಡಿ ದುರುಪಯೋಗ ಮಾಡ್ಕೊಂಡಿರೋದು ಕಣ್ಣು ಗೊತ್ತಾಗ್ತಾ ಇದೆ. ನೀವು ಡಿ ಸಿ ಆಗಕ್ಕೆ ಲಾಯಕ್ಕಿಲ್ಲ. ಬಹುಶಃ ಯಾರಾದ್ರೂ ಉಸ್ತುವಾರಿ ಸಚಿವಗಳು ಇರ್ತಾರಲ್ಲ, ಅವ್ರಿಗೆ ನೀವು ಚಮಚಾಗಿರಿ ಮಾಡೋದಕ್ಕೇನೋ ಲಾಯಕೇನೋ ಅನ್ನೋ ರೀತಿಯಲ್ಲಿ ಇವತ್ತು ನಿಮ್ ಕಣ್ಣು ಮುಂದೆ ನಮ್ಗೆ ನೀಟಾಗಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇದನ್ನ ಸುಮಾರು ದಿವಸಗಳಿಂದ ಹಿಂದೆನೇ ಹೇಳಿದೀವಿ ನಾವು, ಇವತ್ತು ಅದನ್ನೇ ಮಾಡಿದ್ದಾರೆ. ನಮಗೆ ಅನುಮಾನ ಏನಿರಲಿಲ್ಲ, ಇವರು ತರಿಯಲ್ಲ ಅಂತ ಹೇಳ್ಬಿಟ್ಟು ಅನುಮಾನ ಏನಿರ್ಲಿಲ್ಲ. ಆದ್ರೆ ಅನುಮಾನ ಇತ್ತು. ಯಾಕೆ ಅಂದ್ರೆ ಆ ಮಟ್ಟಕ್ಕೆ ಇವರು ಅಂಬೇಡ್ಕರ್ ವಿರೋಧಿಗಳು ಇಲ್ಲಿನ ಶಾಸಕರಾಗಿದ್ದಾರೆ. ಅವ್ರಿಗೆ ಶಾಸಕರಾಗಿದ್ದಾರೆ ಅಂತ ಹೇಳಿ ಗೊತ್ತಿತ್ತು. ಇವಾಗ ಅದನ್ನ ಮಾಡಿದ್ದಾರೆ. ಒಂದು ಪಿ ಎಲ್ ಹಾಕ್ಸೋ ಮುಖದ ಅದ್ ಆದೇಶ ಸ್ಪಷ್ಟವಾಗಿ ಹೇಳುತ್ತೆ ಏನಂದ್ರೆ, ಈ ಅದನ್ನ ವಜಾ ಮಾಡ್ತಾರೆ. ಯಾರು ಗೌತಮ ಯಾರೋ ಒಬ್ಬ ಹುಡುಗ ಹಾಕಿರ್ತಾನೆ, ಅದನ್ನ ಆ ಪಿ ಎಲ್ ನ ವಜಾ ಮಾಡ್ತಾ ಏನು ಸರ್ಕ್ಯುಲರ್ ಇದೆಯೋ ಅದರ ನಿಯಮಾವಳಿಗಳಂತೆ ನೀವು ಅದನ್ನ ಸರಿಪಡಿಸಿ ಅಂತ ಹೇಳ್ಬಿಟ್ಟು ಕೋರ್ಟ್ ಆದೇಶ ಕೊಡ್ತದೆ. ಆದ್ರೆ ಇವರು ಆ ಆದೇಶನ ತಗೊಂಡು ಏನ್ ಮಾಡ್ತಾರೆ, ಇದನ್ನ ಕೋರ್ಟ್ ಹೈಕೋರ್ಟ್ ಆದೇಶ ಅಂತ ಹೇಳ್ಬಿಟ್ಟು ಹೈಕೋರ್ಟ್ ಮೇಲೆ ಇವರು ಅಪವಾದನೆ ಹೊರಿಸ್ತಾ ಇದ್ದಾರೆ. ಜೊತೆಗೆ ಇವರೇ ಹೇಳ್ತಾರೆ, ಯಾರು ಡಿ ಸಿ ಅವರೇ ಹೇಳ್ತಾರೆ ಏನಂದ್ರೆ ಇದು ಸರ್ಕಾರದ ಆದೇಶದಂತೆ ನಾವು ಮಾಡಿದೀವಿ. ಯಾವ ಸರ್ಕಾರ ಇರೋದು? ಕಾಂಗ್ರೆಸ್ ಸರ್ಕಾರದಂತೆ. ಅಲ್ಲಿಗೆ ಯಾರು ಮಾಡಿರೋದು? ಸಿದ್ದರಾಮಯ್ಯ ಮಾಡಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ. ಅಂದ್ರೆ ಸಿದ್ದರಾಮಯ್ಯನು ದಲಿತ ವಿರೋಧಿನೇ ಆಗ್ತಾರೆ, ಅಂಬೇಡ್ಕರ್ ವಿರೋಧಿ ಆಗ್ತಾರೆ.
ಅದನ್ನ ಮಾಡಿಸಿರುವಂತ ಎಂ ಸಿ ಸುಧಾಕರ್ ಕೂಡ ಅಂಬೇಡ್ಕರ್ ವಿರೋಧಿಗಳು. ನಾವು ಇನ್ ಮುಂದೆ ಇಲ್ಲಿ ತೀರ್ಮಾನ ಮಾಡಿದೀವಿ, ಯಾವುದೇ ದಲಿತರು ನಿಜವಾಗ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಋಣ ತಿಂದಿದ್ದೀರಂದ್ರೆ ಇನ್ನು ಯಾವತ್ತೂ ಆ ಕುಟುಂಬವನ್ನು ಕ್ಷಮಿಸಬೇಡಿ. ನೆನಪಿಟ್ಕೊಳ್ಳಿ, ಯಾವತ್ತೇ ಆಗ್ಲಿ ನೆನಪಿಟ್ಕೊಳ್ಳಿ, ಆ ಕುಟುಂಬವನ್ನು ಕ್ಷಮಿಸಕ್ ಹೋಗ್ಬೇಡಿ. ಯಾಕಂದ್ರೆ ಅವರು ಅಂಬೇಡ್ಕರ್ ವಿರೋಧ ಮಾಡಿರುವಂತವ್ರು, ಅವರ ಪುತ್ಥಳಿಯನ್ನ ತೆರವು ಮಾಡಿಸೋರಂತವ್ರು. ಪುತ್ಥಳಿಯನ್ನ ತೆರವು, ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನ ತೆರವು ಮಾಡಿಸಿದಾರೆ ಅಂದ್ರೆ ಅಂತ ಅವ್ರನ್ನ ನಾವು ಕ್ಷಮಿಸಬೇಕಾ? ಬಾಬಾ ಇಲ್ಲಿ ಪ್ರಜಾಪ್ರಭುತ್ವ ಇದೆಯಾ ಅಥವಾ ಹಿಟ್ಲರ್ ಆಡಳಿತ ಇದೆಯಾ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಅಲ್ಲಿಗೆ ಇವ್ರಿಗೆ ಇಷ್ಟ ಇಲ್ಲ ಅಂದ್ರೆ ಇಲ್ಲ, ಇವ್ರ ತಾತನ ಹೆಸರು ಬೇಕಾದ್ರೆ ಸರ್ಕಲ್ ಇಡ್ಬೋದು, ಚೌಡರೆಡ್ಡಿ ಸರ್ಕಲ್ ಅಂತ ಇಟ್ಕೋಬಹುದು, ಆಂಜನೇಯ ರೆಡ್ಡಿ ಪಾರ್ಕ್ ಇಡ್ಬೋದು, ಎಲ್ಲ ಹೆಸರುಗಳು ಇಡ್ಬೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚು ಇಡ್ಬಾರ್ದು. ಅಲ್ಲಿಗೆ ಅಲ್ಲಿಗೆ ಏನ್ ಮಾಡ್ಬೇಕಂದ್ರೂ ಇವರೇ ಮಾಡ್ಬೇಕು, ಇವರೇ ಹೆಸರುಗಳು ಇಡ್ಬೇಕು ಎಲ್ಲೋ ಅಂತ. ಚಿಂತಾಮಣಿ ಏನಾದ್ರು ನಾವೇನ್ ಗುತ್ತಿಗೆ ಕೊಟ್ಟಿದೀವಿ ಅಂದ್ರೆ ಅಲ್ಲಿಗೆ ಚಿಂತಾಮಣಿನ ನಾವೇನ್ ಗುತ್ತಿಗೆ ಕೊಟ್ಟಿಲ್ಲ. ಇದು ಪ್ರಜಾಪ್ರಭುತ್ವ. ನಾವು ಓಟ್ ಹಾಕಿದ್ರೆ ಒಬ್ಬ ಶಾಸಕ, ನಾವು ಓಟ್ ಹಾಕಿದ್ರೆ ಒಬ್ಬ ಶಾಸಕ, ನಾವು ಓಟ್ ಹಾಕ್ಲಿಲ್ಲ ಅಂದ್ರೆ ನೀವು ಶಾಸಕ ಅಲ್ಲ, ನೀವು ಬೇಕಾರಾಗ್ತೀರಾ. ಹತ್ತು ವರ್ಷ ಮನೇಲಿ ಇದ್ದಿದ್ದು ಮರಿಬೇಡಿ. ಯಾವತ್ತೂ ವಿರೋಧ ಮಾಡಿಲ್ಲ ಯಾರನ್ನು. ಆದ್ರೆ ಇವಾಗ ಓಪನ್ ಆಗಿ ಹೇಳ್ತೀವಿ, ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸ್ಟ್ಯಾಚ್ಯೂನ ವಿರೋಧ ಅದನ್ನ ತೆರವುಗೊಳಿಸಿದಾರೋ ಅವ್ರ ಎಲ್ಲರ ಮೇಲೆ ಕೂಡ ನಾವು ಕಾನೂನಾತ್ಮಕ ಕ್ರಮ ಕೈಗೊಳ್ತೀವಿ. ಮುಂದಿನ ಚುನಾವಣೆಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪಾಠ ಕಲ್ಸೇ ಕಲ್ಸಿ ನೆನ್ಪಿಟ್ಕೊಂಡು, ನಾವ್ ಇನ್ನು ಮುಂದೆ ಹೋರಾಟ ಅಂದ್ರೆ ಬರೀ ನಾವು ಬೀದಿಯಲ್ಲಿ ನಿಂತ್ಕೊಂಡು ಹೋರಾಟ ಅಂತಲ್ಲ, ಹಂಡ್ರೆಡ್ ಪರ್ಸೆಂಟ್ ನಾವು ಚುನಾವಣೆಗಳಲ್ಲಿ ಅವ್ರಿಗೆ ಪಾಠ ಕಲ್ಸೇ ಕಲಿಸ್ತೀವಿ. ಯಾರೇ ಆಗ್ಲಿ, ಯಾರು ದಲಿತರು ಯಾರಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಿದಾರೋ ಅವ್ರು ಯಾರು ಅಷ್ಟೇ, ಇನ್ನು ಮುಂದೆ ಆ ಕುಟುಂಬ ಕ್ಷಮಿಸಬೇಡಿ, ಇನ್ನು ಮುಂದೆ ಕ್ಷಮಿಸಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಆಕ್ರೋಶ ನಮ್ಮಲ್ಲಿದೆ. ನಾವು ತುಂಬಾ ತಾಳ್ಮೆಯಿಂದ ಹತ್ತು ತಿಂಗಳಿಂದ ಹೋರಾಟಗಳ ಕಾನೂನು ಮುಖಾಂತರ ಹೋರಾಟ ಮಾಡ್ಕೊಂಡ್ ಬಂದಿದೀವಿ. ಆದ್ರೆ ಇವಾಗ ಗೊತ್ತಾಗಿದೆ ಇವ್ರು ಎಂಥವ್ರು ಅಂತ ಹೇಳ್ಬಿಟ್ಟು ಅವರೇ ಹೇಳಿದ್ದಾರೆ. ನಾನು ಅಂಬೇಡ್ಕರ್ ವಿರೋಧಿ ಅಂತ ನಾವ್ ಹೇಳ್ತಾ ಇಲ್ಲ, ಅಂಬೇಡ್ಕರ್ ವಿರೋಧಿ ನಾನು, ಪುತ್ಥಳಿ ಇಟ್ರೆ ತೆರವುಗೊಳಿಸ್ತೀನಿ ಅಂತ ಹೇಳ್ಬಿಟ್ಟು ಅವರೇ ಮಾಡಿ ತೋರಿಸ್ತಾ ಇದ್ದಾರೆ. ನನ್ನ ಅಧಿಕಾರ ಬಲವನ್ನು ಉಪಯೋಗಿಸ್ಕೋತೀನಿ, ನಾನು ಪೊಲೀಸ್ನ ಇಲಾಖೆನ ಉಪಯೋಗಿಸ್ಕೋತೀನಿ, ಹಾಗೆ ಒಬ್ಬ ಡಿ ಸಿನ ಕೂಡ ಪ್ಯೂನ್ ತರ ಉಪಯೋಗಿಸ್ಕೋತೀನಿ, ಉಪಯೋಗಿಸ್ಕೊಂಡು ನನಗಿಷ್ಟ ಬಂದಂಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸರ್ವಾಧಿಕಾರ ಅಂತ ತೋರಿಸ್ತಾ ಇದ್ದಾರೆ. ಮಾನ್ಯ ಉನ್ನತ ಸಚಿವರಾದ ಸುಧಾಕರ್ ಅವರೇ, ನೆನಪಿಟ್ಕೊಳ್ಳಿ, ಇದು ಪ್ರಜಾಪ್ರಭುತ್ವ, ಇದು ಏನು ಏನೋ ಸರ್ವಾಧಿಕಾರಿ ಅಲ್ಲ, ಸರ್ವಾಧಿಕಾರ ಇಲ್ಲ ಇಲ್ಲಿ ಭಾರತ ದೇಶದಲ್ಲಿ, ಇಲ್ಲಿ ಪ್ರಜಾಪ್ರಭುತ್ವ ಇದೆ. ಪ್ರಜಾಪ್ರಭುತ್ವದ ಶಕ್ತಿ ಏನು ಅಂತ ಹೇಳ್ಬಿಟ್ಟು ನಾವು ತೋರಿಸ್ತೀವಿ. ಇಪ್ಪತ್ತೊಂದು ಏನು ಇವತ್ತು ಇಪ್ಪತ್ತೊಂದು ನಾಳೆ ಬಂದ್ ಕರೆ ಮಾಡ್ತಾ ಇದೀವಿ. ಎಲ್ಲಾ ಹಳ್ಳಿಗಳಲ್ಲಿರುವಂತವ್ರು ಹಳ್ಳಿಗಳಲ್ಲಿರುವಂತವ್ರು ಟೌನ್ ಮತ್ತೆ ಪ್ರತಿಯೊಂದು ಕಡೆ ಅಂತವ್ರು, ಎಲ್ಲ ತಾಲೂಕುಗಳು ಕೂಡ ಇದು ಹೋಗ್ತದೆ. ಕರ್ನಾಟಕ ಏನು ಏನು ಕರ್ನಾಟಕದಲ್ಲಿರುವಂತ ಏನು ಸಿದ್ದರಾಮಯ್ಯ ಸರ್ಕಾರ ಏನು ಮಾಡಿದೆ ಇಲ್ಲಿ ಅಂತ ಹೇಳ್ಬಿಟ್ಟು ಇಡೀ ಕರ್ನಾಟಕಕ್ಕೆ ತೋರಿಸ್ತೀವಿ. ಕರ್ನಾಟಕದ ಮುಂದೆ ಇವ್ರನ್ನ ಬೈನ ಬೆತ್ತಲೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳ್ತಾ ಇದೀವಿ.